ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ಇನ್ನೊಂದು ಉತ್ತರ ಕರ್ನಾಟಕದ chutney recipe ತೊಗೊಂಬಂದೀನಿ. ಇದು ಉತ್ತರ ಕರ್ನಾಟಕದಾಗ ಫೇಮಸ್ ಚಟ್ನಿ ಅಂತ ಹೇಳ್ಬೋದು. ಇದು ಟೊಮೆಟೊ ಕಾಯಿ ಚಟ್ನಿ. ಈ ಟೊಮೆಟೊ ಕಾಯಿ ಚಟ್ನಿ ಮಾಡೋದು ಭಾರಿ ಈಸಿ, ಹಂಗೆ ಭಾಳ ಟೇಸ್ಟ್ ಆಗಿರ್ತೈತಿ. ಇದನ್ನು ನೀವು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಹಂಗೆ ರೊಟ್ಟಿ ಜೊತೆಗೇನು ತಿನ್ಬೋದು. ಒಂದು ಸಲ ಇದನ್ನು ಮಾಡ್ಕೊಂಡು ಟ್ರೈ ಮಾಡಿರಿ. ಇದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊರಿ. ಫಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ಬಿಡ್ತೀನಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ತೊಗೊಂಡೇನಿ, ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೂರು ಕಾಯಿ ಟೊಮೆಟೊನ ತೊಗೊಂಡೇನಿ. ಗಟ್ಟಿ ಇರಬೇಕು ಟೊಮಾಟಿ, ಕಾಯಿ ಆಗಿರ್ಬೇಕು. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಬೆಲ್ಲ, ಐದರಿಂದ ಆರು ಎಸಳಾಗುವಷ್ಟು ಬೆಳ್ಳುಳ್ಳಿ, ಹಂಗೆ ಕರಿಬೇವು, ಕೊತ್ತಂಬರಿ, ಎರಡು ಹಸಿಮೆಣಸಿನ್ಕಾಯಿ ನಾನು ತೊಗೊಂಡೀನಿ. ನಿಮಗೆ ಬೇಕಾದ್ರೆ ಖಾರ ಜಾಸ್ತಿ ಬೇಕಾದ್ರೆ ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲೇ ನಾ ಏನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ತೊಗೊಂಡಿದ್ದೆ, ಅದನ್ನು ಫ್ರೈ ಮಾಡತ್ತೀನಿ. ಎಣ್ಣೆ ಹಾಕಕ್ಕೆ ಹೋಗಬಾರ್ದು, ಆಯಿಲ್ ಹಂಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಒಂದು ಪ್ಲೇಟ್ ಒಳಗೆ ಎತ್ತಿಡ್ರಿ. ಇದಾದಮೇಲೆ ಇದಕ್ಕೆ ನಾವೇನು ಟೊಮೆಟೊ ತೊಗೊಂಡಿದ್ವಲ್ಲ, ಮೂರು ಟೊಮೆಟೊ, ಅದನ್ನು ಕಟ್ ಮಾಡ್ಕೊರಿ. ಇಲ್ಲಿ ತೋರ್ಸಾತೇನಲ್ಲ, ಈ ರೀತಿ ಕಟ್ ಮಾಡ್ಕೊಂಡು ಅದ ಪ್ಯಾನಿಗೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಂಡು ಇದನ್ನು ಹುರ್ಕೋಬೇಕು. ಈ ಟೊಮೆಟೊ ಕಾಯಿ ಮೇಲ್ಗಡೆ ನೋಡ್ರಿ, ನಾನು ತೋರಿಸಿದ್ದು ಕಾಯೇ ಇತ್ತು, ಒಂಚೂರು ಒಳಗಡೆ ಹಣ್ಣಾದಂಗೆ ಆಗೈತಿ. ಇಷ್ಟಾದ್ರೆ ನಡಿತೈತಿ. ಭಾಳ ಹಣ್ಣಾಗಿರೋ ಟೊಮೆಟೊ ತೊಗೊಳಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಇದಕ್ಕೆ ಗಟ್ಟಿ ಇರ್ಬೇಕು, ಕಾಯಿ ಇರ್ಬೇಕು. ಕಲರ್ ಒಂಚೂರು ಚೇಂಜ್ ಆದರೂ ನಡಿತೈತಿ. ಈಗ ನಾನು ಆಯಿಲ್ ಹಾಕ್ಕೊಂಡು ಇದನ್ನು ಚಂದಂಗೆ ಫ್ರೈ ಮಾಡ್ಕೊಳತ್ತೀನಿ. ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಇದು ಕಪ್ಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಸಿ ಹಸಿ ಇರುವಾಗನ ನೀವು ತೆಗೆದು ಮಿಕ್ಸಿಗೆ ಹಾಕಿದ್ರೆ ಅದು ಟೇಸ್ಟ್ ಆಗೋದಿಲ್ಲ. ಹಂಗೆ ಇದ್ರ ಜೊತೆಗೆ ನಾನು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ನಾನು ಇಲ್ಲಿ ಹಾಕ್ಕೊಂಡಿನಿ. ಅದೇ ನಾನು ಮುಂಚೆನೇ ಹೇಳ್ದಂಗೆ ನಿಮ್ಗೆ ಖಾರ ಜಾಸ್ತಿ ಇಷ್ಟಪಡೋರಾದ್ರೆ ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು. ಹಿಂಗೆ ಒಂದು ಐದರಿಂದ ಆರು ನಿಮಿಷ ನಿಮ್ಗೆ ಇದು ಹುರಿಯೋಕೆ ಟೈಮ್ ಬೇಕಾಕೈತಿ. ಮುಂಚೆನೂ ಚಾನಲ್ ಒಳಗೆ ಉತ್ತರ ಕರ್ನಾಟಕದ ಸುಮಾರು ರೆಸಿಪಿ ಅಪ್ಲೋಡ್ ಮಾಡೀನಿ. ಬೆಂಡೆಕಾಯಿ ಚಟ್ನಿ, ಹಂಗೆ ಪುಂಡಿ ಪಲ್ಯ, ಈ ಥರದ ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡೀನಿ. ಒಂದು ಸಲ ಹೋಗಿ ಚಾನಲ್ ಪೇಜ್ ಒಳಗೆ ಚೆಕ್ ಮಾಡಿರಿ. ಸೊ ಇಷ್ಟಾದ್ರೆ ಸಾಕು, ನೋಡಾತಿರಿ ಇಲ್ಲೇ ಇಷ್ಟು ಹುರ್ಕೊಂಡ್ರೆ ಸಾಕು. ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಇದಕ್ಕೆ ನಾ ಮುಂಚೆನೇ ತೋರಿಸ್ಕೊಂಡು ತೋರಿಸಿದ್ನಲ್ಲ, ಆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಫಸ್ಟ್ ನಾವಿಲ್ಲಿ ಹುರಿದಿಟ್ಕೊಂಡಿರೋಂಥ ಇದನ್ನು ಹಾಕ್ಕೊಳತ್ತೀನಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ. ಹಂಗೆ ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ, ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಶೇಂಗಾ ಅದನ್ನು ಸೇರಿಸ್ಕೊಂಡೀನಿ, ಕರಿಬೇವು, ಬೆಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಕೋರಿ. ಆಮೇಲೆ ಇದಕ್ಕೆ ನೀರೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಆಮೇಲೆ ಇದನ್ನು ಹೆಚ್ಚಾಗಿ ಉತ್ತರ ಕರ್ನಾಟಕದಾಗ ಒಳಕಲ್ನ್ಯಾಗ ಮಾಡ್ತಾರೆ. ಈ ಉತ್ತರ ಕರ್ನಾಟಕ ಕಡೆ ಎಲ್ಲ ಒಳಕಲ್ ಯಾಕೆ ಯೂಸ್ ಮಾಡ್ತಾರಂದ್ರೆ ಅದ್ರದ್ದೊಂದು ಟೇಸ್ಟ ಬೇರೆ, ಒಳಕಲ್ನ್ಯಾಗ ಮಾಡಿರುವಂಥ ಚಟ್ನಿಗಳ ಟೇಸ್ಟ ಬೇರೆ. ಸೊ ಒಳಕಲ್ ಇಲ್ಲದೆ ಇರೋರು ಮಿಕ್ಸಿ ಒಳಗೆ ಮಾಡ್ಕೋರಿ ಅಂತ ನಾ ಈ ರೆಸಿಪಿ ಮಾಡಿ ತೋರಿಸೀನಿ.
ಎಲ್ಲರಿಗೂ ವಿಡಿಯೋ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಳತ್ತೀನಿ. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗೈತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಚಾನಲ್ ಪೇಜ್ ಒಳಗೆ ನಾ ಮುಂಚೆನೇ ಹೇಳ್ದಂಗೆ ಸುಮಾರು ಉತ್ತರ ಕರ್ನಾಟಕದ ರೆಸಿಪಿಗಳನ್ನ ಅಪ್ಲೋಡ್ ಮಾಡೀನಿ, ಎಲ್ಲನೂ ಹೋಗಿ ಒಂದ್ಸಲ ಚೆಕ್ ಮಾಡಿರಿ. ಹಂಗೆ ಈ chutney recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ chutney recipe ನೀವೆಲ್ಲರೂ ಟ್ರೈ ಮಾಡ್ತೀರಿ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾತೀನಿ. ವಿಡಿಯೋದಾಗ ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ thank you.